ಕಲಬುರಗಿ ಜಿಲ್ಲೆಯ ಮಾಡ್ಬೋಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪೇಡ್ಸೂರೂರು ಗ್ರಾಮದಲ್ಲಿ ಜುಲೈ ಟೆನ್ ಟ್ವೆಂಟಿ ಟ್ವೆಂಟಿ ಫೈವ್ ಶ್ರೀಮತಿ ಜಗದೇವಿ ಗಂಠ ರೇವನ ಸಿದ್ದಪ್ಪ ಸೆವೆಂಟಿ ಏಟ್ ಇಯರ್ಸ್ ಇವರು ತನ್ನ ಮನೆಯಲ್ಲಿ ಮೃತಪಟ್ಟಿದ್ದು ಇರುತ್ತದೆ ಮತ್ತು ಶ್ರೀ ಗುಂಡೇ ಗುಂಡೇರಾವ್ ತಂದೆ ಬಸವರಾಜ್ ಲಾಲಿ ಅಂತ ಇವರ ಜೂರಿನ ಆಧಾರ ಮೇಲೆಗೆ ನಾವು ಇನಿಷಿಯಲ್ ಆಗಿ ಒಂದು ಯು ಡಿ ಆರ್ ಪ್ಯಾಕೆಟ್ನ ಟೆನ್ ಬಾ ಟ್ವೆಂಟಿ ಟ್ವೆಂಟಿ ಫೈವ್ ಅನುಮಾನಾಸ್ಪದವಾಗಿ ಸಾವು ಆಗಿದೆ ಎನ್ನುವ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗ ತನಿಖೆ ಕೈಗೊಂಡಿರುವುದು ಇರುತ್ತದೆ ಬಟ್ ಈ ತನಿಖೆ ಸಮಯದಲ್ಲಿ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಮತ್ತು ಎಲ್ಲ ಸರೌಂಡಿಂಗ್ ಏನು ಸರ್ಕಮ್ ಸೆನ್ಸಸ್ ಎವಿಡೆನ್ಸಸ್ ಎಲ್ಲ ಚೆಕ್ ಮಾಡಿ ಮತ್ತು ಸೈಂಟಿಫಿಕ್ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿ ಬಂದರೆ ನಮಗೆ ಒಂದು ಮೇನ್ ಒಂದು ಪ್ರೈಮಾಫೀಸಿ ಕಂಕ್ಲೂಷನ್ ಏನು ಬರ್ತಿದೆ ಅಂದರೆ ಇದು ನ್ಯಾಚುರಲ್ ಡೆತ್ ಅಲ್ಲ ಇದು ಕೊಲೆ ಆಗಿದೆ ಅನ್ನೋದು ನಮ್ಮ ತನಿಖೆಯಲ್ಲಿ ಬೆಲ್ಗೆ ಬಂದಿದೆ ತದನಂತರ ಆಗಿ ಜುಲೈ ಏಯ್ಟೀನ್ ಟ್ವೆಂಟಿ ಟ್ವೆಂಟಿ ಫೈವ್ ರಂದು ಸೆವೆಂಟಿ ಒನ್ ಬಾ ಟ್ವೆಂಟಿ ಟ್ವೆಂಟಿ ಫೈವ್ ಲಾಭಕ್ಕಾಗಿ ಕೊಲೆ ಪ್ರಕರಣಗೊಂಡು ಮಾಡಲೂರು ಪೊಲೀಸ್ ಸ್ಟೇಷನಲ್ಲಿ ದಾಖಲಿಸ್ಕೊಂಡಿದ್ದೇವೆ ಕನ್ವರ್ಟ್ ಮಾಡಿಕೊಂಡಿದ್ದೇವೆ ಯು ಡಿ ಆರ್ ಪ್ರಕರಣ ಮಾಡಿರ್ ಗೈನ್ ಅನ್ನೋ ಒಂದು ಕೇಸು ದಾಖಲಿಸ್ಕೊಂಡಿದ್ದೆ ಬಟ್ ಇದೇನಂದರೆ ಇಮಿಡಿಯೇಟಾಗಿ ಯಾವುದೇ ಥರ ಐವಿಟ್ನೆಸ್ ಇರಲಿಲ್ಲ ಮತ್ತು ಯಾವುದೇ ಥರ ನಮಗೆ ಸಿ ಸಿ ಟಿವಿ ಕ್ರೋಸ್ ಯಾವುದೇ ಇರಲಿಲ್ಲ ಮೈನ್ ರೀಸನ್ ಏನಂದ್ರೆ ಈ ಜಗದೇವಿ ಅನ್ನೋದು ಸಿಂಗಿಲ್ ಲೇಡಿ ತನ್ನ ಮನೆಯಲ್ಲಿ ಒಂದು ಸಿಂಗಿಲ್ ಲೇಡಿ ಅವ್ರದ್ದು ಫ್ಯಾಮಿಲಿ ಅದು ಯಾವುದೂ ಇರಲಿಲ್ಲ ಸೊ ಅದರಿಂದ ನಮ್ಗೆ ಇಮಿಡಿಯೇಟ್ ಆಗಿ ಮಾಹಿತಿ ಸಿಕ್ಕಿರುವುದು ಮಾಹಿತಿ ಸಿಗುವುದು ಬಹಳ ಕಷ್ಟ ಆಗಿದೆ ಬಟ್ ಯಾವುದೇ ಕಾರಣಕ್ಕಾಗೂ ಆರೋಪಿ ಪತ್ತೆ ಮಾಡಲೇಬೇಕು ಅನ್ನೋದಕ್ಕೆ ನಾವು ಡಿ ವೈಸ್ ಬಿ ಶಾಬಾಶಂಕರ ಗೌಡಪ್ಪ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ఇన్స్పెక్టర్ చంద్రశేఖర్ తెడి మటు జగదేవ పాల పిఎస్ఐ స్రీ గౌతమ్ శీలాదేవి దేవి తిమ్మయ్య ఇవ్వరు సిబ్బంది ఆగి శ్రీ గుండప్ప ఎఎస్ పాలప్ప ఏఆర్ఎస్ మంజునాథ్ కల్లప్ప వీరశెట్టి ప్రేమ్ కుమార్ ఆనంద్ బాబురావు బల్రామ్ బసవన్నప్ప సంతోష్ పరశురామ్ రుద్రగౌడ నందు మాలగొండ ಅಶೋಕ್ ಕಪೂರ್ ಪ್ರಶಾಂತ್ ಅರುಣ್ ಕೃಷ್ಣ ಸಂಗಣ್ಣ ಚಂದ್ರಶೇಖರ್ ರಮೇಶ್ ಸಂಗಣ್ಣ ಜಡಪ್ಪ ಕೊಟ್ರೇಶ್ ಹನುಮಂತ್ ಇಷ್ಟು ಕಂಪ್ಲೀಟ್ ಎಂಟೈರ್ ಸಬ್ ನೇ ಒಂದು ತಂಡವಾಗಿ ರಚನೆ ಮಾಡಿಕೊಂಡು ಬೇರೆ ಮನೆಗಳೆಲ್ಲ ಮಾಹಿತಿ ಕಲೆ ಹಾಕಿ ಕಲಿಸ್ಕೊಟ್ಟಿದ್ವಿ ತದನಂತರ ನಮಗೆ ಸಿಕ್ಕಿರೋ ಮಾಹಿತಿ ಮತ್ತು ಎವಿಡೆನ್ಸಸ್ ಎಲ್ಲ ಸೇರಿಕೊಂಡು ನಾವು ಇದರಲ್ಲಿ ಟೋಟಲ್ ಐದು ಜನ ಆರೋಪಿಗಳನ್ನು ನಾವು ಟೋಟಲ್ ಐದು ಜನ ಆರೋಪಿಗಳನ್ನು ಇದರಲ್ಲಿ ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರನ್ನು ನ್ಯಾಯಾಂಗ ಮತ ಕಲಿಸಿಕೊಟ್ಟಿದ್ದೇವೆ ಇದರಲ್ಲಿ ಮೇನ್ ತಾನಾಜಿ ತಂದೆ ಮಾನಪ್ಪ ಪಂಡಗಾರ್ ಅಂತ ಇವರು ಪೇಟ್ ಶರೂರ್ ಅವರು ವಿಜಯಕುಮಾರ್ ಇಪ್ಪತ್ಮೂರು ವರ್ಷ ಪೇಠರೂರ್ ಅವರಿದ್ದಾರೆ ಮತ್ತು ಲಕ್ಷ್ಮಣ್ ತಂದೆ ಲಕ್ಷ್ಮೀಕಾಂತ್ ತಲ್ವಾರ್ ಸಂಜೀವ್ ಕುಮಾರ್ ಮತ್ತು ಇನ್ನೊಬ್ಬರು ಮೈನರ್ ಪರ್ಸನ್ ಇದ್ದ ಟೋಟಲ್ ಐದು ಜನ ಟೋಟಲ್ ಐದು ಜನ ನಾವು ಇದರಲ್ಲಿ ಅರೆಸ್ಟ್ ಮಾಡಲಾಗಿದೆ ನಮಗೆ ವಿಚಾರಣೆ ಸಮಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳು ಕಂಡು ಬಂದಿದೆ ಈ ಟೋಟಲ್ ಐದು ಜನ ಏನಿದ್ದಾರೆ ಇವರಿಗೆ ದುಡ್ಡಿನ ಅವಶ್ಯಕತೆ ಭಾಳ ಜಾಸ್ತಿ ಇತ್ತು ಈ ಹಿಂದಿನ ಅವರೆಲ್ಲ ಸಾಕಷ್ಟು ಬೇರೆ ಬೇರೆ ಸೋಕಿಗಳಿಗೋಸ್ಕರ ಎಲ್ಲ ಅವರು ಸಾಲ ಮಾಡಿಕೊಂಡಿರ್ತಾರೆ ಅವರಿಗೆ ದುಡ್ಡಿನ ಅವಶ್ಯಕತೆ ಇದೆ ಈ ಹಿಂದೆಯೂ ಅವರು ಸಣ್ಣ ಪುಟ್ಟ ಕಲೆತನೂ ಭಾಗಿಯಾಗಿದ್ದು ಯಾವುದೇ ಕಾಲತನ ಇದುವರೆಗೂ ದೂರು ದಾಖಲಿಸಿಕೊಂಡಿಲ್ಲ ಮತ್ತು ಯಾವುದೇ ಪ್ರಕರಣದಲ್ಲಿ ಇವರು ಇದುವರೆಗೂ ಅರೆಸ್ಟು ಮಾಡಿಲ್ಲ ಆಗಿರುವುದಿಲ್ಲ ಅದರಿಂದ ಅವರು ಆ ಪೇಸೂರೂರು ಗ್ರಾಮದಲ್ಲಿ ಜಗದೇವಿ ಅನ್ನೋರು ಒಂಟಿ ಸಿಂಗಲ್ ಲೇಡಿ ಇದ್ದಾರೆ ಮತ್ತು ಅವರ ಕಡೆ ಆಸ್ತಿ ದುಡ್ಡು ಜಾಸ್ತಿ ಇದೆ ಅನ್ನೋದು ಅವರು ಗಮನಕ್ಕೆ ಬಂದಿರುತ್ತದೆ ತದನಂತರ ಅವರೆಲ್ಲ ಸೇರಿಕೊಂಡು ಅದೇ ಗ್ರಾಮದಲ್ಲಿ ಒಂದು ಬೇಡ ಒಂದು ಮೀಟಿಂಗ್ ಥರ ಅಂದರೆ ಎಲ್ಲರೂ ಟುಗೆದರ್ ಜಾಯಿನ್ ಆಗಿ ಈ ಥರ ಒಬ್ಬರು ಇದ್ದಾರು ಅವರ ಮನೆಯಲ್ಲಿ ತುಂಬ ಆಸ್ತಿ ಇರಬಹುದು ಅಂದರೆ ದುಡ್ಡಿ ಕ್ಯಾಶ್ ಇರ್ಬೋದು ಜ್ಯುವೆಲ್ರಿ ಇರ್ಬೋದು ಅವ್ರನ್ನ ಟಾರ್ಗೆಟ್ ಮಾಡಿ ನಾವು ನಾವೆಲ್ಲ ಜ್ಯುವೆಲ್ರಿ ತೊಗೊಂಡು ಬರಬಹುದು ಅವ್ರನ್ನ ಯಾರು ಸಂಶಯ ಆಗಲ್ಲ ಯಾರೂ ಇರುವುದಿಲ್ಲ ಅನ್ನೋದು ಅವರು ಡಿಸೈಡ್ ಮಾಡ್ಕೊಂಡಿದ್ಮೇಲೆ ಅವರು ಟೂ ಟೈಮ್ಸ್ ಇದು ಈ ಅಫೆನ್ಸ್ ಆಗಿರೋದು ಥರ್ಡ್ ಅಟೆಂಪ್ಟಲ್ಲಿ ಅವ್ರಿಗೆ ಅಫೆನ್ಸ್ ಆಗಿದೆ ಎರಡು ಸತಿ ಅವರು ಡಿಫ್ರೆಂಟ್ ಟೈಮ್ಸ್ ಅಂದರೆ ಆಲ್ಮೋಸ್ಟ್ ಟೂ ಮಂತ್ಸ್ ಬ್ಯಾಕು ಮತ್ತು ಒನ್ ಟು ವೀಕ್ಸ್ ಹಿಂದೆ ದ ಆಫೆನ್ಸ್ ಟೈಮ್ ಎರಡು ಸತಿ ಫ್ಲೈ ಮಾಡಿದ್ರು ಒಂದು ಸತಿ ನಾಯಿ ಹೋಗಲಿದೆ ಅನ್ನೋ ರೀತಿ ನೋಡಿ ಡಿಸ್ಕಂಟಿ ಮಾಡಿ ಇನ್ನೊಂದು ಟೈಮ್ ಅಟೆಂಪ್ಟ್ ಮಾಡಿದಾಗ ಮನೆಯಲ್ಲಿ ಇನ್ನೂ ಯಾರೋ ಅದರ್ ಪರ್ಸನ್ ಇರ್ಬೋದು ನೈಬರ್ ಪರ್ಸನ್ ಒಬ್ಬರು ಇರೋದು ಕಂಡು ಬಂದು ಆ ಟೈಮಲ್ಲಿ ಅವರು ಕ್ಯಾನ್ಸಲ್ ಮಾಡಿಕೊಳ್ತಾರೆ ಥರ್ಡ್ ಅಟೆಂಪ್ಟಲ್ಲಿ ಮಾತ್ರ ಇವರು ವಿಜಯ್ ಕುಮಾರ್ ಮತ್ತು ತಾನಾಜಿ ಅವರು ಇಬ್ಬರೇ ಹೋಗ್ತಾರೆ ಎರಡು ಫಸ್ಟ್ ಟು ಅಟೆಂಪ್ಟ್ ಅಲ್ಲಿ ಐದು ಜನ ಹೋಗ್ತಾರೆ ಥರ್ಡ್ ಅಟೆಂಪ್ಟ್ ಅಲ್ಲಿ ಈ ನಾನಾಜಿ ಮತ್ತು ವಿಜಯ್ ಕುಮಾರ್ ಅವರು ಒಳಗಡೆ ಎಂಟ್ರಿ ಆಗಿ ಮನೆ ಬಾಗಿಲಿಗೆಲ್ಲ ಕೊಂಡಿ ಹಾಕಿ ಆಮೇಲೆ ಇರುವಂತಹ ಒಬ್ಬ ಮಹಿಳೆಯರು ಯಾರು ಜಗದೇವಿ ಅನ್ನೋರು ಒಂದು ವೆಪನಿಂದ ಹೊಡೆದು ಕೊಲೆ ಮಾಡಿ ಆಮೇಲೆ ಅವರ ಮೈ ಮೇಲೆ ಇರುವಂತಹ ಒಂದು ಕಿವಿಗೋಲು ಒಂದು ಮಾಟನಿ ಗುಂಡಿನ ಸರ ಮುಕ್ತಿ ಮತ್ತು ಲಿಂಗದ ಲಿಂಗದಕಾಯಿ ಮತ್ತು ಸಮ್ ಕ್ಯಾಶ್ ಇದೆಲ್ಲ ತಗೊಂಡು ಹೋಗಿದ್ದಾರೆ ಹೋಗಬೇಕಾದ್ರೆ ಮತ್ತೆ ಅವರನ್ನೇ ಅದೇ ರೀತಿಯಲ್ಲಿ ನಿದ್ದೆ ಮಾಡೋ ಸಮಯದಲ್ಲಿ ಹಿಂಗಿರ್ತಾರೆ ಸ್ಲೀಪಿಂಗ್ ಪೊಸಿಷನ್ ಅದೇ ಅಲ್ಲಿ ಇಟ್ಟು ಮತ್ತು ಅವರು ವಾಪಸ್ಸು ಹಿಂದಿನ ಬಾಗಲದಿಂದ ಯಾರು ಅನುಮಾನ ಬರಬಾರದು ಅಂದರೆ ಇಂದನೇ ಕೊಂಡಿ ಹಾಕಿದ್ದೇವೆ ಸೊ ಯಾರು ಅನುಮಾನ ಬರಲ್ಲ ಅನ್ನೋ ಹಿಂದಿನ ಬಾಗಿಲಿಂದ ಹಿಂದಿನಿಂದ ಎಸ್ಕೇಪ್ ಆಗ್ತಾರೆ ತದನಂತರ ಡೇ ಮತ್ತು ಇದು ಎಲ್ಲ ಚೆಕ್ ಮಾಡಿದಾಗ ಅವರು ನಿದ್ದೆಯಲ್ಲಿ ನ್ಯಾಚುರಲ್ ಡೆತ್ ಆಗಿರ್ತಾರೆ ಎಲ್ಲ ತಿಳ್ಕೊಂಡು ಅವರು ಅದೇ ಥರ ಕ್ರಿಮಿನಕ್ಷನ್ ಮಾಡಬೇಕು ಅಂತ ಸಮಯದಲ್ಲಿ ನಮ್ಮ ಪೊಲೀಸವರ ಮಾಹಿತಿ ಬಂದಿದ ಮೇಲೆ ನಾವು ಚೆಕ್ ಮಾಡಿ ಸರ್ ಇನಿಷಿಯಲಾಗಿ ಯು ವಿ ಆರ್ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ತದನಂತರ ಅದು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿದ್ವಿ ಸೊ ನಾವು ಇವರನ್ನೇ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟ್ಸಿಂದ ಅರೆಸ್ಟ್ ಮಾಡಿದ್ದೀವಿ ಬಂಕ್ಪೂರ್ ಕ್ರಾಸ್ ಮಧ್ಯ ಅಲ್ಲಿ ಇವರ ಇವರ ನಾವು ವಶಪಡಿಸ್ಕೊಂಡಿದ್ದೀವಿ ಮತ್ತು ಅವರ ಕಡೆಯಿಂದ ನಾವು ಟೋಟಲ್ ಏನು ಇಂಟ್ಯಾಕ್ಸ್ ಪ್ರಾಪರ್ಟಿ ಇದೆಯೋ ಪ್ರಾಪರ್ಟಿ ರಿಕವರ್ ಮಾಡಿದ್ದೇವೆ ಒಂದು ಕಿವಿ ಓಡೋದು ಮಾಡಲಿ ಗುಂಡಿನ ಸರ ಅದರ ಜೊತೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಕ್ಯಾಶ್ ಏನು ಜಪ್ತಿ ಕಟ್ಟಕೊಂಡಿದ್ದೇವೆ ಇವರು ಹಿನ್ನೆಲೆ ನೋಡಿದರೆ ಆಲ್ಮೋಸ್ಟ್ ಈ ತಾನಾಜಿ ಅನ್ನೋರು ಅವ್ರು ಏನೂ ಕೆಲಸ ಇರೋದಿಲ್ಲ ವಿಜಯ್ ಕುಮಾರ್ ಅನ್ನೋರು ಬೇಕರಿ ಬೆಂಗಳೂರಲ್ಲಿ ಬೇಕರಿ ಕೆಲಸ ಮಾಡಿಸಿರ್ತಾರೆ ಬಟ್ ಅದು ಕಂಟಿನ್ಯೂಸ್ ಆಗಿರಲಿಲ್ಲ ಒಂದು ಟೂ ಮಂತ್ಸ್ ಬೇಕರಿ ಕೆಲಸ ಮಾಡಿದರೆ ಟೂ ಮಂತ್ಸ್ ಮನೆಯಲ್ಲಿರುವುದು ಅದೇ ಥರ ಲಕ್ಷ್ಮೀಕಾಂತ್ ಅನ್ನೋ ಲಕ್ಷ್ಮಾಂತ್ ಅಂದರೆ ಲಕ್ಷ್ಮೀಕಾಂತ್ ಅನ್ನೋರು ಟ್ಯಾಂಕರ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದರು